ನಮಸ್ಕಾರ ಎಲ್ರಿಗೂ, ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾವಿವಾಗ ಮಂತ್ರಾಲಯಕ್ಕೆ ಹೋಗೋಣ ಬನ್ನಿ.
ಏನ್ ನಮ್ ಕಂಡ್ರು ಉರ್ಕೊಳ್ಳೋರು ಒಬ್ರ ಇಬ್ರ? ದುಶ್ಮನ್ ಕಹಾ ಹೇ ಅಂದ್ರೆ ಊರ್ ತುಂಬಾ ಹೇ. ನಿನ್ಗೊಂದ್ ಸತ್ಯ ಹೇಳ್ತೀನಿ ಕೇಳು, ಫ್ರೆಂಡ್ಸ್ ಜಾಸ್ತಿ ಇದ್ರೆ ಸೋಮಾರಿಗಳಾಗ್ಬಿಡ್ತೀವಿ, ಶತ್ರುಗಳು ಜಾಸ್ತಿ ಇದ್ರೆ ಅಲರ್ಟ್ ಆಗಿರ್ತೀವಿ.
ಇದ್ವಿ. ಇವ್ನು ನೋಡಿ.
Hi friends.
Bag ನೋಡಿದ್ರೆ ಆ ಚಿಕ್ಕ ಹುಡುಗನ್ಗೆ ಇಷ್ಟು ದೊಡ್ಡ ಬ್ಯಾಗ್ ಕೊಟ್ಬಿಟ್ಟು ಜಾಲಿ ಜಾಲಿ ಅಂತ ಹೋಗ್ತಾನೆ. ಅಷ್ಟು ಅವ್ನು ನೋಡಿ, ಒಂದು 20-15 ಕೆಜಿ ಬ್ಯಾಗ್ ಎತ್ಕೊಂಡವನ, ಇವ್ನು ಜಾಲಿ ಜಾಲಿ ಮಾಡ್ಕೊಂಡು ಹೋಗ್ತಾನೆ.
ಮಂತ್ರಾಲಯದ ರೈಲ್ವೆ ಸ್ಟೇಷನ್ ನೋಡಿ ಎಷ್ಟು ದೊಡ್ಡದಾಗಿ ಕಟ್ಟಿದ್ದಾರೆ ಗುರು, ಸಖತ್ತಾಗಿದೆ. ತುಂಬ ತುಂಬ ದೊಡ್ಡದಾಗಿ ಕಟ್ಟಿದ್ದಾರೆ. ಇಂತೂ ಇಂತೂ ಮಧ್ಯರಾತ್ರಿಗೆ ಮಂತ್ರಾಲಯಕ್ಕೆ ಬಂದುಬಿಟ್ವಿ. ನಿಮಗೆಲ್ಲ ಸ್ವಾಗತ ಮಂತ್ರಾಲಯಕ್ಕೆ. ನೋಡಿ ನಮ್ಮ ಹುಡುಗರೆಲ್ಲ ಇನ್ನೂ ಬಂದರು, ಇನ್ನೂ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಎಲ್ಲರೂ ಫೋಟೋ ಶೂಟ್
ನೋಡ್ತಿದ್ರ ಫ್ರೆಂಡ್ಸ್, ಮಂತ್ರಾಲಯದಲ್ಲಿ ಬೆಳಗ್ಗೆ ಬೆಳಗ್ಗೆನೆ ವೈಬ್ ಎಷ್ಟು ಸಖತ್ತಾಗಿದೆ ಅಂತ. ನಾವು ಮಂತ್ರಾಲಯಕ್ಕೆ ಬರೋದಲ್ಲದೆ ಮಂತ್ರಾಲಯದ ದೇವಸ್ಥಾನದ ಬಗ್ಗೆ, ಆ ರಾಯರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಬರ್ರಿ ಇದೆ ವಿಡಿಯೋದಲ್ಲಿ. ಮಂತ್ರಾಲಯ ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳು ನೆಲೆಸಿದ ಪುಣ್ಯಕ್ಷೇತ್ರ ಆಗಿದೆ.
ಮಂತ್ರಾಲಯ
ಈ ರಾಘವೇಂದ್ರ ಸ್ವಾಮಿಗಳು ಮಧ್ವಮತ ಸಂಪ್ರದಾಯವನ್ನು ಅವಲಂಬಿಸಿ ಸಶರೀರರಾಗಿ ಇಲ್ಲಿ ಬೃಂದಾವನಸ್ಥರಾಗಿದ್ದಾರೆ. ಕ್ರಿಸ್ತಶಕ 1671 ಶ್ರಾವಣ ಬಹುಳ ಬದಿಗೆ ಗುರುವಾರ ಎನ್ನಲಾಗಿದೆ. ರಾಘವೇಂದ್ರ ಸ್ವಾಮಿಗಳಿಗೆ ಹಲವಾರು ಹೆಸರುಗಳಿವೆ. ಯಾವ್ಯಾವಂದರೆ ಗುರು ಸಾರ್ವಭೌಮರು, ರಾಯರು, ಮಂತ್ರಾಲಯದ ಪ್ರಭುಗಳು ಎಂದು
ಬಿಸಿಲಲ್ಲೇ ಒಣಗಿಸು, ನೆರಳಲ್ಲೇ ಮಲಗಿಸು ರಾಘವೇಂದ್ರ, ಬಿಸಿಲಲ್ಲಿ
ಮತ್ತು ವಿಬುಧೇಂದ್ರ ತೀರ್ಥರು ಕುಂಭಕೋಣದಲ್ಲಿ ದಕ್ಷಿಣಾಗಿ ಮಠವನ್ನು ಸ್ಥಾಪಿಸಿದರು. ಇವಾಗ ನೀವೇನು ಇಮೇಜ್ ನೋಡ್ತಿದ್ರ, ಇದೆಲ್ಲ ಮಂತ್ರಾಲಯದ ಮ್ಯಾಪ್ ನೋಡಿ. ಮಂತ್ರಾಲಯ ಎಷ್ಟಿದೆ ಅಂತ ಇಲ್ಲಿ ಬ್ಲೂ ಪ್ರಿಂಟ್ ಇದೆ ನೋಡಿ. ಟೋಟಲ್ ಎಷ್ಟಿದೆ ಮಂತ್ರಾಲಯ ಅಂತ ನಾವು ಇಲ್ಲಿಂದ ನೋಡಿಕೊಂಡು ಹೋಗ್ಬೋದು. ಇದು ಮಂತ್ರಾಲಯ ದೇವಸ್ಥಾನದ ಒಳಗಡೆ ಇದನ್ನು ಸಂಗ್ರಹಿಸಿ ಇಟ್ಟಿದ್ದಾರೆ ಬ್ಲೂ ಪ್ರಿಂಟ್ನ. ಈ ವಂಶಾವಳಿಗಳು ಮಧ್ವತತ್ವಶಾಸ್ತ್ರದ ಪ್ರಯೋಜನಕ್ಕಾಗಿ ರೂಪುಗೊಂಡವು ಮತ್ತು ಮುಂದುವರಿಯಿತು. ಇದರಿಂದಾಗಿ ಹೆಚ್ಚು ಹೆಚ್ಚು ವ್ಯಕ್ತಿಗಳು ತತ್ವಶಾಸ್ತ್ರಕ್ಕೆ ಪ್ರವೇಶವನ್ನು ಹೊಂದುತ್ತಾರೆ ಮತ್ತು ಉಪದೇಶವನ್ನು ಆಧ್ಯಾತ್ಮಿಕ ಮಾರ್ಗದರ್ಶನ ಪಡೀತಾರೆ. ನಂತರ ಈ ಮಠವು ಕುಂಭಕೋಣ ಮಠ ಎಂಬ ಹೆಸರಿನಿಂದ ಪ್ರಸಿದ್ಧವಾಯಿತು.
ಪ್ರಸಿದ್ಧ ವಿಜಯೇಂದ್ರ ತೀರ್ಥರ ಕಾಲದ ನಂತರ ಇದನ್ನು ವಿಜಯೇಂದ್ರ ಮಠ ಎಂದು ಕರಿತಾ ಇದ್ರು. ಶ್ರೀ ಸುಬುಧೇಂದ್ರ ತೀರ್ಥ 1999ರಿಂದ 1835ರ ನಂತರ ಈ ಮಠ ನಂಜನಗೂಡಿನಲ್ಲಿ ನೆಲೆಗೊಂಡಿತು. ಆದ್ದರಿಂದ ನಂತರ ದಿನಗಳಲ್ಲಿ ಇದನ್ನು ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠ ಎಂದು ಕರಿತಾ ಇದ್ರು. ಇತ್ತೀಚಿನ ದಶಕಗಳಲ್ಲಿ ಮಠವು ಮಂತ್ರಾಲಯಕ್ಕೆ ತನ್ನ ಪ್ರಧಾನ ಕಚೇರಿಯನ್ನು ಸ್ಥಾಪಿಸಿದೆ. ಇದು ಮಧ್ವಾಚಾರ್ಯರ ಪರಂಪರೆಯ ಪ್ರಮುಖ ವ್ಯಕ್ತಿಗಳಲ್ಲಿ ಒಬ್ಬರಾದ ಶ್ರೀ ರಾಘವೇಂದ್ರ ತೀರ್ಥರ 1621ರಿಂದ 1671 ಪವಿತ್ರ ನಿವಾಸವಾಗಿದೆ. ಇವ್ರದ್ದು ಶ್ರೀ ರಾಘವೇಂದ್ರ ಸ್ವಾಮಿಯವ್ರದ್ದು. ಶ್ರೀ ರಾಘವೇಂದ್ರ ಸ್ವಾಮಿ ಮಠ ಶ್ರೀ ರಾಘವೇಂದ್ರ ತೀರ್ಥರ ಸಮಾಧಿ ಸ್ಥಳವನ್ನು ಸುತ್ತುವರೆದಿರುವ ದೇವಾಲಯ ಮತ್ತು ಮಠ ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯ ಅದೋನಿ ತಾಲೂಕಿನ ಮಂತ್ರಾಲಯದಲ್ಲಿ ತುಂಗಭದ್ರಾ ನದಿಯ ದಡದಲ್ಲಿ ಇರೋದು.
ರಾಘವೇಂದ್ರ ಮಠವು ಜಗದ್ಗುರು ಶ್ರೀ ಮಧ್ವಾಚಾರ್ಯರಿಂದ ವಿಬುಧೇಂದ್ರ ತೀರ್ಥರ ಮೂಲಕ ವಂಶಸ್ಥರು ಮತ್ತು 15ನೇ ಶತಮಾನದಲ್ಲಿ ಅಸ್ತಿತ್ವಕ್ಕೆ ಬಂದಿರೋದು.
ರಾಘವೇಂದ್ರ ಮಠವು 15ನೇ ಶತಮಾನದಲ್ಲಿ ವಿಬುಧೇಂದ್ರ ತೀರ್ಥರು ಕುಂಭಕೋಣದಲ್ಲಿ ಸ್ಥಾಪಿಸಿದರು. ಆದ್ದರಿಂದ ಮೊದಲು ಈ ಮಠವನ್ನು ಕುಂಭಕೋಣಂ ಮಠ ಅಥವಾ ದಕ್ಷಿಣಾದಿ ಮಠ ಎಂದು ಕರಿತಾ ಇದ್ರು. ಮತ್ತು ನಂತರ ಈ ಮಠವು ಕುಂಭಕೋಣಂ ಮಠದ ಮಠಾಧೀಶರಾದ ಸುಧೀಂದ್ರ ತೀರ್ಥರಿಂದ ವಿಜಯೇಂದ್ರ ತೀರ್ಥರ ನಂತರ ವಿಜಯೇಂದ್ರ ಮಠ ಎಂದು ಜನಪ್ರಿಯವಾಯಿತು. ಸುಧೀಂದ್ರ ತೀರ್ಥರ ನಂತರ ಅವರ ಶಿಷ್ಯರಾದ ಅತ್ಯಂತ ಪೂಜ್ಯ ದ್ವೈತ ಸಂತ ರಾಘವೇಂದ್ರ ತೀರ್ಥರು ಮಠದ ಪೀಠಾಧಿಪತಿಯಾಗಿ ಮಠಾಧೀಶರ ಪರಂಪರೆಯಲ್ಲಿ ಮುಂದುವರೆದರು.
ಇವಾಗ ನಾವು ಮಂತ್ರಾಲಯ ದೇವಸ್ಥಾನದಲ್ಲಿ ತುಂಗಭದ್ರಾ ನದಿ ಹತ್ರ ಇದ್ದೀವಿ ಅನಿಸ್ತಾ ಇದೆ. ಅದು ಹತ್ತು ಕಡೆ ನಮ್ಮ ಕರ್ನಾಟಕನೇ, ಎಲ್ಲ ಬಳ್ಳಾರಿ ಡಿಸ್ಟಿಕ್ಕು. ಇದು ಏನು ಇದಕ್ಕೆ ಇದು ತುಂಗಭದ್ರಾ ಇತ್ ಕಡೆ ಇರೋದು ಕರ್ನೂಲ್ ಡಿಸ್ಟಿಕ್ಕು. ತುಂಗಭದ್ರಾ ದೇವಸ್ಥಾನ ಅಲ್ಲೇ ಇರೋದು ಒಳಗಡೆ. ತುಂಗಭದ್ರಾ ನದಿ ಇಲ್ಲಿ ಬಾರ್ಡರ್ ಆಗಿ ಹರಿಯುತ್ತೆ. ತುಂಗಭದ್ರಾ ನದಿ ಆಚೆ ಇರೋದು ಬಳ್ಳಾರಿ ಜಿಲ್ಲೆ, ಇತ್ ಕಡೆ ಇರೋದು ಕರ್ನೂಲ್ ಜಿಲ್ಲೆ, ಆಂಧ್ರ ಪ್ರದೇಶ.
ದೇವತೆಗಳನ್ನು ಯಾವ ದೇವತೆಗಳನ್ನು ಇಲ್ಲಿ ಪೂಜಿಸ್ತಾ ಇದ್ರು ಅಂದರೆ, ಮೂಲ ರಾಮನು ಮಠದ ಮುಖ್ಯ ದೇವರಾಗಿದ್ದರು. ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಮೂಲ ರಾಮನ ಜೊತೆ ಶ್ರೀ ದಿಗ್ವಿಜಯರಾಮ ಶ್ರೀ ಮಧ್ವಾಚಾರ್ಯರಿಂದ ಪೂಜಿಸಲ್ಪಟ್ಟರು ಮತ್ತು ಜೈರಾಮ ಶ್ರೀ ಶ್ರೀ ಜಯತೀರ್ಥರಿಂದ ಪೂಜಿಸಲ್ಪಟ್ಟರು. ಇಬ್ಬರು ವ್ಯಾಸಮುಷ್ಟಿಗಳು ಶ್ರೀ ವಿಬುಧೇಂದ್ರ ತೀರ್ಥರಿಂದ ಪೂಜಿಸಲ್ಪಟ್ಟ ಶ್ರೀ ಪೋಷಡ ಬಹು ನರಸಿಂಹ, ಸಂತಾನ ಗೋಪಾಲಕೃಷ್ಣ, ವೈಕುಂಠ ವಾಸುದೇವ, ವಿಠಲ ಮತ್ತು ಗಮನಾರ್ಹ ಇತಿಹಾಸ ಪ್ರಾಮುಖ್ಯತೆ ಹೊಂದಿರುವ ಇತರ ಪ್ರಮುಖ ದೇವತೆಗಳಲ್ಲಿ ಮಠವನ್ನು ಪೂಜಿಸಲಾಗುತ್ತಿದೆ. ಪುರಂದರದಾಸರು ತಮ್ಮ ಸಮಕಾಲೀನರಾದ ಯತೀಶ್ವರ ಶ್ರೀ ಸುರೇಂದ್ರ ತೀರ್ಥರು ನೆರವೇರಿಸಿದ ಮೂಲ ರಾಮನ ಆರಾಧನೆಯನ್ನು ಅರ್ಥಪೂರ್ಣವಾಗಿ ವಿವರಿಸಿದ್ದಾರೆ.
ಇವಾಗ ಮಂತ್ರಾಲಯದ ಗೋಡೆಯ ಮೇಲೆ ಕೆತ್ತನೆ ಮಾಡಿರುವಂತಹ ದೇವರನ್ನು ಒಂದೊಂದಾಗಿ ನೋಡ್ಕೊತ ಹೋಗೋಣ. ಒಂದೊಂದು ಯಾವ ಥರ ಇದೆ ಅಂದರೆ ನಮ್ಮ ಕಣ್ಣು ಕುಕ್ಕಿಸುವಂತಹ.
ಒಂದೊಂದು ದೇವ್ರ ಫೋಟೋನ ಇಲ್ಲಿ ನೋಡ್ತಾ ಇದ್ದರೆ ಪ್ರತಿಯೊಂದನ್ನು ನೋಡಬೇಕು ಅನ್ನಿಸ್ತು ನನಗಾದರೆ. ಅದಕ್ಕೋಸ್ಕರನೇ ಪ್ರತಿಯೊಂದನ್ನು ವೀಡಿಯೋ ಮಾಡಿದ್ದೀನಿ. ನೋಡೋಣ ಬರ್ರಿ. ಪದ್ಮಕೋಶಪ್ರತೀಕಾಶಕಂ ಹೃದಯಂ ಚ ಯಥೋಮುಖम् ಅಥೋ ನಿತ್ಯಾವಿತಸ್ಯಾಂತೆ ನಾಮಸ್ಯಾಯತನಂ ಮಹತ್ ಸಂತತಕಂ ಶಿಲಾಭಿಸ್ಥುಲಂ ವತ್ಯಾಕೋಶಸನ್ನಿಭಂ ತಸ್ಯಾಂತೆ ಕುಟಿಲಕಂ
ಸಂತಾಪಯತಿ ದೇಹಮಾಪಾದತಲಮಸ್ತಕಃ ತಸ್ಯ ಮಧ್ಯೆ ವಹ್ನಿಶಿಖಾ ಮಣೀಯೋರ್ಧ್ವಾಭ್ಯವಸ್ಥಿತಃ.
ಇಲ್ಲಿ ಮಂತ್ರಾಲಯ ದೇವಸ್ಥಾನದಲ್ಲಿ ಪೇಂಟಿಂಗ್ಸ್, ದೇವರ ಪೇಂಟಿಂಗ್ಸ್ ಒಂದೊಂದು ಅದ್ಭುತವಾಗಿ ಮಾಡಿದ್ದಾರೆ. ನೀವೆಲ್ಲ ನೋಡ್ತಿರ್ಬೋದು ವಾಲೆಗಳಲ್ಲಿ ನೋಡಿ ಎಷ್ಟು ಸಖತ್ತಾಗಿ ಪೇಂಟಿಂಗ್ಸ್ ಎಲ್ಲ ಮಾಡಿದ್ದಾರೆ ಅಂತ. ಅಲ್ಲಿ ಸುತ್ತು ಇವೆಲ್ಲ ಈ ಗೋಡೆಯಿಂದ ಹಿಡಿದು ಆ ಗೋಡೆಗೊಂದು ರೌಂಡ್ ಸುತ್ತು ಸಖತ್ತಾಗಿ ಮಾಡಿದ್ದಾರೆ.
ನಾವಿವಾಗ ರಾತ್ರಿಯ ವೇಳೆ ಇಲ್ಲೆಲ್ಲ ನೋಡೋಕ್ಕೆ ನೋಟ ಯಾವ ಥರ ಇರುತ್ತೆ ಅಂತ ನೋಡೋಕ್ಕೋಸ್ಕರನೇ ರೂಮಿಂದ ಮತ್ತೆ ರಿಟರ್ನ್ ಹೋಗಿ ನೋಡ್ತಾ ಇದ್ದೀವಿ. ಬನ್ನಿ ನೋಡೋಣ ನೈಟ್ ವ್ಯೂ ಮಂತ್ರಾಲಯದಲ್ಲಿ ಯಾವ್ಯಾವ ಥರ ಇರುತ್ತೆ ಅಂತ. ಜೈ ಶ್ರೀರಾಮ್. ನಮಗೆ ಇಲ್ಲಿ ರಾಮ ಕಂಡು ತುಂಬ ಖುಷಿ ಆಯಿತು.
ಫೋಟೋ ಶೂಟ್ಲು
ಇವ್ರದ್ರ ಮೊಬೈಲ್.
ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್ ಬಾಯ್.
ಫೈನಲಿ ಮಂತ್ರಾಲಯದಿಂದ ಗೌರಿಬಿದನೂರು ರೈಲ್ವೆ ಸ್ಟೇಷನ್ಗೆ 3 ಗಂಟೆಗೆ ಬಂದು 5 ಗಂಟೆವರೆಗೂ ಗೌರಿಬಿದನೂರು KSRTC bus ಸ್ಟ್ಯಾಂಡಲ್ಲಿ ವೆಯ್ಟ್. ಹಾಯ್ ಫ್ರೆಂಡ್ಸ್, ಇದೆ ನಮ್ಮ ಗ್ಯಾಂಗು. ನಮ್ಮೂರಿಗೆ 5:30ಗೆ ಬಸ್ ಐತಂತೆ. ಇಲ್ಲಿಂದ ನಮ್ಮೂರಿಗೆ ಹೋಗಿ.